Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, just for 300 ರುಪೀಸ್ಗೆ personal reading consultation ನ ತಗೊಂಡು ನೀವು ಈ ಒಂದು 300 ರುಪೀಸ್ ಆಫರ್ ನ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಂಗೆ ಗೊತ್ತಿಲ್ಲ 300 ಆಫರ್ಸ್ ನ ನಾನು ಇಡ್ತೀನಾ ಬಿಡ್ತೀನಾ ಅಂತ, ಬಟ್ ಈ ಒಂದು ಮಂತ್ ಮಾತ್ರ ಕನ್ಫರ್ಮೇಶನ್ ಆಗಿ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ ಯಾರೆಲ್ಲ ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಅಂಡ್ ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ ಅಂತ ಅಂದ್ರೆ this video is for you. And ಈ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್ ಅವರ ನಿಮ್ಮ ಎಕ್ಸ್ ಪಾರ್ಟ್ನರ್ ಯಾರಿದ್ದಾರೆ, ಆ ಒಂದು ಎಕ್ಸ್ ಪಾರ್ಟ್ನರ್ ನಿಮ್ಮನ್ನ ಈಗ್ಲೂ ಕೂಡ ಇಷ್ಟಪಡ್ತಿದಾರಾ, ಪ್ರೀತಿಸ್ತಾ ಇದ್ದಾರಾ, ಅವರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದೆ, ಒಪಿನಿಯನ್ಗಳಿದೆ ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ನಮ್ಮಿಂದ ಸಪರೇಟ್ ಆದಂತ ವ್ಯಕ್ತಿಗಳು ಈಗಲೂ ಕೂಡ ನಮ್ಮನ್ನ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ, ಅಥವಾ ಅವ್ರಿಗೆ ನಮ್ ನೆನ್ಪ್ ಕಾಡ್ತಾ ಇದೆಯಾ, ಅವ್ರಿಗೆ ನಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದೆ, ಅದೆಲ್ಲಾದ್ರೂ ಮಧ್ಯ ವಿಡಿಯೋ ಮಾಡಿ ಅಂತ ಕೇಳಿದ್ರಿ. So finally video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ, ನಿಮ್ಮ ಎಕ್ಸ್ ಪಾರ್ಟ್ನರ್ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ, ಅಂಡ್ ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದಾವೆ ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, bottom of the card Hermit ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಹರ್ಮಿಟ್ ಇದೆ bottom of the card, and I have three of wand, and I have four of swords, okay, and eight of wands, star card, two of pentacle, okay, and three of cups, and ace of pentacles. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, so guys, first of all ನಿಮ್ಮ ಎಕ್ಸ್ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಈಗಲೂ ಕೂಡ ಪ್ರೀತಿ ಇದೆಯಾ, ಇಷ್ಟ ಇದೆಯಾ, ಅಂಡ್ ಅವರು ನಿಮ್ಮನ್ನ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ? ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಸ್ಟಾರ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ನಿಮ್ಮ ಮಾಜಿ ಪ್ರೇಮಿ ಈಗಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ನಿಮ್ಮ ನೆನಪುಗಳಿಂದ ಅವ್ರು ಆಚೆ ಬರೋದಿಕ್ ಆಗ್ತಾ ಇಲ್ಲ. ಸೊ ಡೆಫಿನೆಟ್ಲಿ ತುಂಬಾನೇ ನಿಮ್ಮನ್ನ ಮರೆಯೋದಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಟ್ರೈ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ಈ ಒಂದು ಪಾರ್ಟ್ನರ್ ಸ್ಟಕ್ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ ಅಂದ್ರೆ ಏಸ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ತ್ರೀ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಈಗಲೂ ಕೂಡ ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ಇಷ್ಟಪಡ್ತಾರೆ, ಅದೇ ರೀತಿಯ ಭಾವನೆಗಳು ಇದಾವೆ ಅಂತ ಬರ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಈಗೋ ಅಂತ ಹೇಳ್ಬೋದು. ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಎಕ್ಸ್ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಗೌರವ ಇದೆ, ನಿಮ್ಮ ಮೇಲೆ ನಿಮ್ಮಿಂದ ದೂರ ಆದ್ರೂ ಕೂಡ, ಸಪರೇಟ್ ಆದ್ರೂ ಕೂಡ ನಿಮ್ಮ ಮೇಲೆ ಯಾವುದೇ ರೀತಿಯ ಭಾವನೆಗಳು ಇಲ್ಲ ಅಂತ ಹೇಳೋದಿಕ್ಕಾಗಲ್ಲ. ಅವ್ರಿಗೆ ಎಲ್ಲಾ ರೀತಿಯ ಭಾವನೆಗಳಿದೆ. ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂಡ್ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಎಲ್ಲಾ ಭಾವನೆಗಳು ನಿಮಗ್ ಯಾವ ರೀತಿ ಇದೆ ಅದೇ ರೀತಿ ಇವ್ರಿಗೂ ಕೂಡ ಇದಾವೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಕೇಳೋದಿಕ್ಕೆ ಈಗೋ ಆಟಿಟ್ಯೂಡ್ ತುಂಬಾನೇ ಇದೆ ಅಂತ ಬರ್ತಾ ಇದೆ. ಸೊ ಎಷ್ಟು ಮಟ್ಟಿಗೆ ಒಂದು ವ್ಯಕ್ತಿಗೆ ಈಗೋ ಇದೆ ಅಂತ ಅಂದ್ರೆ, ಅವರಿಗೆ ನಿಮ್ಮ ಮೇಲೆ ಎಷ್ಟೇ ಪ್ರೀತಿ ಇದ್ರೂ ಅದು ಈಗೋ ಮುಂದೆ ಕರಗ್ ಹೋಗ್ತಾ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿ ಇದ್ರೂ ಕೂಡ ಈ ಒಂದು ಪ್ರೀತಿಗೆ ಈಗೋನ ಬಿಟ್ಟು ಪ್ರೀತಿಯ ಮೇಲೆ ಸರೆಂಡರ್ ಆಗಕ್ ಆಗ್ತಾ ಇಲ್ಲ, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಬಟ್ ತ್ರೀ ಆಫ್ ವಾಂಡ್ಸ್ ಇರೋದ್ರಿಂದ ತುಂಬಾನೇ ಒಂದ್ ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇರ್ತಾರೆ. ಸೊ ಎಷ್ಟು ಮಟ್ಟಿಗೆ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ ಅಂತ ಅಂದ್ರೆ, ಸೊ ತುಂಬಾನೇ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ಕೆಲವೊಂದ್ಸತಿ ತುಂಬಾನೇ ಯೋಚನೆ ಮಾಡಿದಾಗ ಅವ್ರಿಗೆ ರಾತ್ರಿ ಸರಿಯಾಗಿ ನಿದ್ದೆ ಬರಲ್ಲ, ಊಟ ಸೇರಲ್ಲ. ಯಾಕೆ ಅಂತ ಅಂದ್ರೆ ನಿಮ್ಮಿಬ್ರು ಮಧ್ಯ ಆ ಒಂದು ಬಾಂಡಿಂಗ್ ಆಗಿರ್ಬೋದು, ಫಿಸಿಕಲಿ, ಮೆಂಟಲಿ, ಎಮೋಷನಲಿ ನೀವಿಬ್ರು ಎಷ್ಟು ಡಿಪೆಂಡೆಂಟ್ ಆಗಿದ್ರಿ ಒಬ್ರಿಗೊಬ್ರು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ, ಆದ್ರೆ ಎಲ್ಲಾದ್ರ ಬಗ್ಗೆ ಅವ್ರಿಗೆ ತುಂಬಾನೇ ನೆನಪಾದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗತ್ತೆ that no, ಈ ಒಂದು ವ್ಯಕ್ತಿನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಅವ್ರಿಗೆ ಅನ್ಸ್ತಾ ಇದೆ ಇಂತ ಒಂದು ಪಾರ್ಟ್ನರ್ನ ಮಿಸ್ ಮಾಡ್ಕೊಂಡ್ರೆ ನನ್ನ ಲೈಫ್ ಟೈಮ್ ಅಲ್ಲಿ ಯಾರು ಇದೇ ರೀತಿ ಸಿಗೋದಿಲ್ಲ ಅಂತ. ಬಟ್ ಏನ್ ಹೇಳ್ಬೇಕು ಅಂತ ಅಂದ್ರೆ, this person is purely very intuitive that ಈ ಒಂದ್ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇದೆ, ನಾನು ಏನಾದ್ರೂ ಇವ್ರ ಜೊತೆಗೆ ಮಾತಾಡಿದ್ರು ಅವ್ರು ಇನ್ ರಿಟರ್ನ್ ಬ್ಯಾಕ್ ನನ್ ಜೊತೆಗೆ ಮಾತಾಡ್ತಾರೆ, ನನ್ಗೆ ನನ್ ಮೇಲೆ ತುಂಬಾನೇ ಪ್ರೀತಿ ಇದೆ ಅವ್ರಿಗೆ, ಗೌರವ ಇದೆ ಅವ್ರಿಗೆ, ರೆಸ್ಪೆಕ್ಟ್ ಇದೆ ಅವ್ರಿಗೆ. ಸೊ ನಾನು ಎಷ್ಟೇ ಅವ್ರಿಗೆ ಅವಮಾನ ಮಾಡಿದ್ರು, ನೋವು ಮಾಡಿದ್ರು, ಇನ್ ರಿಟರ್ನ್ ಯಾರ ಹತ್ರನೂ ಹೋಗಿ ಇವ್ರು ಈ ತರ ಮಾಡಿದಾರೆ ನನ್ನ ಜೀವನದಲ್ಲಿ, ಇಷ್ಟು ನನ್ಗೆ ಮೋಸ ಮಾಡಿದಾರೆ, ಚೀಟಿಂಗ್ ಮಾಡಿದ್ದಾರೆ, ಇದೆಲ್ಲದನ್ನು ಕೂಡ ಅವ್ರು ಯಾವ್ದೇ ಕಾರಣಕ್ಕೂ ನೀವ್ ಹೇಳಿಲ್ಲ ಅನ್ನೋದು ತುಂಬಾನೇ ಪ್ರೌಡ್ ಫೀಲ್ ಆಗ್ತದೆ. ಯಾಕೆ ಅಂತಂದ್ರೆ ನೀವು ನಮ್ಮ ಲೈಕ್ ನೀವು ಎಷ್ಟು ಅವ್ರನ್ನ ಇಷ್ಟಪಡ್ತೀರಾ, ಪ್ರೀತಿ ಮಾಡ್ತೀರಾ ಅನ್ನೋದು ಇದ್ರಲ್ಲೇ ಗೊತ್ತಾಗುತ್ತೆ. ಅಂಡ್ ಯಾರ ಮಧ್ಯನೂ ನೀವು ಹೋಗಿ ನನ್ಗೆ ಈ ತರ ಮಾಡ್ಬಿಟ್ರು, ಈ ತರ ಮೋಸ ಮಾಡಿದ್ರು, ಚೀಟಿಂಗ್ ಮಾಡಿದ್ರು ಅಂತ ಗಾಸಿಪ್ ಮಾಡಿಲ್ಲ. ಅಂಡ್ ಈಗ್ಲೂ ಕೂಡ ನೀವು ಅವ್ರಿಗೋಸ್ಕರ ಎಲ್ಲೋ ಒಂದು ಕಡೆ ವೇಟ್ ಮಾಡ್ತಿರ್ಬಹುದಾ ಅನ್ನೋ ಒಂದು ಕ್ಲಾರಿಟಿನಲ್ಲಿ ಒಂದ್ ವ್ಯಕ್ತಿಗೆ ಇದೆ. ಬಟ್ ಅವರು ಅಷ್ಟು ಮಟ್ಟಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಅನ್ಸ್ತಾ ಇದೆ, ಅವ್ರು ನಿಮ್ಗೆ ಏನೆಲ್ಲ ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ, ನೋವು ಮಾಡಿದ್ದಾರೆ, ಅದೆಲ್ಲಾನು ಕೂಡ ಡಸಂಟ್ ಫೀಲ್ that ನಾನ್ ಮಾಡಿದ್ದು ಸರಿ ಅಲ್ಲ, ಸೊ ತಪ್ಪಾಯ್ತು ಅಂತ ಕೇಳ್ಕೋಬೇಕು, ಫರ್ಗಿವ್ ಮಾಡ್ಬೇಕು, ಸಾರಿ ಕೇಳ್ಬೇಕು ಅಂತ ತುಂಬಾನೇ ಒಂದ್ ವ್ಯಕ್ತಿಗೆ ಅನಿಸ್ತಾ ಇದೆ. ಸೊ ಎಷ್ಟು ಮಟ್ಟಿಗೆ ಒಂದ್ ವ್ಯಕ್ತಿಗೆ ನೋವು ಆಗ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮನ್ನ ಬಿಡ್ಬೇಕಾದ್ರೆ, ನಿಮ್ಮಿಂದ ದೂರ ಆಗ್ಬೇಕಾದ್ರೆ ತುಂಬಾನೇ ಅವಮಾನ ಮಾಡಿದ್ದಾರೆ, ನಿಮ್ಗೆ ತುಂಬಾನೇ ಪೇನ್ ಮಾಡಿದ್ದಾರೆ, ತುಂಬಾನೇ ಅಳಿಸಿದ್ದಾರೆ ನಿಮಗೆ. ಸೊ ಇವಾಗ ಅದ್ರ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅವ್ರ ಕಣ್ಣಲ್ಲಿ ನೀರ್ ಬರುತ್ತೆ. ಸೊ ಎಷ್ಟೆಲ್ಲ ಅವ್ರಿಗೆ ಅವಮಾನ ಮಾಡಿದೀನಿ, ನೋವು ಕೊಟ್ಟಿದೀನಿ, ಎಷ್ಟೆಲ್ಲ ನಾನ್ ಮಾಡಿದ್ರು ಕೂಡ ಅವರು ನನ್ ಮೇಲೆ ಯಾರ ಹತ್ರನೂ ನನ್ ಮೇಲೆ ಇದುವರೆಗೂ ಕೆಟ್ಟದಾಗಿ ಮಾತಾಡಿಲ್ಲ. ಇಂಥ ಒಂದು ಒಳ್ಳೆ ವ್ಯಕ್ತಿನ ನಾನು ಕಳ್ಕೊಂಡ್ ಬಿಟ್ಟೆ ಅನ್ನೋ ಒಂದು ಕೊರಗು ತುಂಬಾನೇ ಇದೆ. ಸೊ ರಾತ್ರಿ ಎಲ್ಲ ಅವ್ರಿಗೆ ತುಂಬಾನೇ ಎಮೋಷನಲ್ ಆಗ್ತಾರೆ. ಆ ಎಮೋಷನಲ್ ಆದಾಗ ಒಂದ್ ವ್ಯಕ್ತಿ ಗೊತ್ತಾಗ್ತಾ ಇಲ್ಲ ನನ್ನ ಜೀವನದಲ್ಲಿ ಯಾವ ರೀತಿನ ಡಿಸಿಷನ್ ತಗೊಂಡಿದೀನಿ, ಎಷ್ಟು ರಾಂಗ್ ಡಿಸಿಷನ್ಸ್ ತಗೊಂಡಿದೀನಿ, ಎಷ್ಟು ತಪ್ಪು ತಪ್ಪಾಗಿ ನಾನು ಒಬ್ಬ ವ್ಯಕ್ತಿಯ ಮೇಲೆ ತುಂಬಾ ಹೀಯಾಳಿಸಿ ಮಾತಾಡಿದೀನಿ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಅಂಡರ್ ಎಸ್ಟಿಮೇಟ್ ಮಾಡಿದ್ರು. ಇವರು ಇವ್ರ ಜೀವನದಲ್ಲಿ ಯಾವ್ದೇ ಕಾರಣಕ್ಕೂ ಮುಂದೆ ಬರಲ್ಲ, ಅಥವಾ ಇವ್ರು ಯಾವ್ದೇ ಕಾರಣಕ್ಕೂ ಏನೂ ಆಗಲ್ಲ ಅವರ ಜೀವನದಲ್ಲಿ ವ್ಯತ್ಯಾಸ, ನಾನು ಅವ್ರ ಲೈಫಲ್ಲಿ ಇದ್ರೂ ಕೂಡ ನಾನು ಚೆನ್ನಾಗಿರ್ತೀರ ಅನ್ನೋ ಒಂದು ಭ್ರಮೆನಲ್ಲಿ ಇದ್ರು. ಬಟ್ ಅವರು ಒಂದು ಭ್ರಮೆನಲ್ಲಿದ್ರು. ಸೊ ಇವ್ರು ಇಲ್ಲ ಅಂತ ಅಂದ್ರೂ ಕೂಡ ನಾನು ನನ್ನ ಜೀವನದಲ್ಲಿ ಖುಷಿಯಾಗಿರ್ತೀನಿ, ಸಂತೋಷವಾಗಿರ್ತೀನಿ, ನನ್ನ ಖುಷಿನ ಯಾರು ಕೂಡ ಕಿತ್ಕೊಳಕ್ ಆಗಲ್ಲ ಅನ್ನೋ ಒಂದು ಭ್ರಮೆನಲ್ಲಿದ್ರು. ಬಟ್ ಇವಾಗ ಅನಿಸ್ತಾ ಇದೆ, ಸೊ ನಾನು ಖುಷಿಯಾಗಿಲ್ಲ, ನಾನು ಖುಷಿಯಾಗಿರೋ ತರ ನಟನೆ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ನಾನ್ ಖುಷಿಯಾಗಿರ್ಬೇಕು ಅಂದ್ರೆ ಫಸ್ಟ್ ನಾನು ಏನ್ ತಪ್ಪು ಮಾಡಿದೀನಿ ಅದನ್ನ ತಿದ್ಕೋಬೇಕು, ನಾನು ಯಾರಿಗೆ ನೋವು ಮಾಡಿದೀನಿ ಅವ್ರ ಹತ್ರ ಹೋಗಿ ಸಾರಿ ಕೇಳ್ಬೇಕು, ಫರ್ಗಿವ್ನೆಸ್ ಕೇಳ್ಬೇಕು. ಸೊ ಇದೆಲ್ಲದ್ರ ನಡುವೆ ನಾನು ಖುಷಿಯಾಗಿರ್ತೀನಿ ಅನ್ನೋದು ನನ್ನ ಭ್ರಮೆಗೆ ಬಿಟ್ಟಿದ್ದು ಅದು ಅಂತ ಬರ್ತಾ ಇದೆ ಅವರ ಮೈಂಡ್ ಅಲ್ಲಿ. ಸೊ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ ಡೇ ಬೈ ಡೇ. ಅಂದ್ರೆ ಇವ್ರ ಜೀವನದಲ್ಲಿ ನಾನು ಇವತ್ತು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು, ಎಷ್ಟು ಸಂತೋಷವಾಗಿರ್ತಾ ಇದ್ದೆ. ಅಂಡ್ ಆ ಒಂದು ಪ್ರೀತಿಗೋಸ್ಕರ ಅವ್ರು ಏನೆಲ್ಲ ಕಷ್ಟ ಪಡ್ತಾ ಇದ್ರು ಅಂದ್ರೆ ನಿಮ್ಮ ಟ್ರೂ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗಿದೆ. ಅವರ ಜೀವನದಲ್ಲಿ ಪ್ರತಿಯೊಂದೂ ಕೂಡ ಜೀವನ ಯಾವ ರೀತಿನಲ್ಲಿ ಟರ್ನ್ ತಗೊಳತ್ತೆ, ಟ್ವಿಸ್ಟ್ ತಗೊಳತ್ತೆ, ಯಾರ್ ಬೇಕಾದ್ರೂ ಲೈಫ್ ಅಲ್ಲಿ ಏನ್ ಬೇಕಾದ್ರೂ ಅವರ ಜೀವನದಲ್ಲಿ ಮಾಡ್ಬಿಡ್ಬೋದು, ಆಗ್ಬಿಡ್ಬೋದು. ಸೊ ನೀವು ತುಂಬಾನೇ ಲೈಫ್ ಅಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡು ಒಂದೊಳ್ಳೆ ಮಟ್ಟದಲ್ಲಿ ಇದ್ದೀರಾ. ಅದೆಲ್ಲಾನು ನೋಡಿದಾಗ ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ. ಏನೇ ಆದ್ರೂ ಕೂಡ ಅವರು ನನ್ನ ಪಾರ್ಟ್ನರ್ ಆಗಿದ್ರು ಒನ್ಸ್ ಅಪಾನ್ ಅ ಟೈಮ್ ಅಲ್ಲಿ. ಬಟ್ ಇವಾಗ ಅವರ ಒಂದು ಲೈಫ್ ಅಲ್ಲಿ ಎಷ್ಟು ಗ್ರೋ ಆಗ್ತಿದ್ದಾರೆ, ಎಷ್ಟು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದಾರೆ. ಸೊ ನೀವು ಕಣ್ತುಂಬ ನಿದ್ದೆ ಮಾಡ್ತಾ ಇದ್ದೀರಾ, ಕಣ್ತುಂಬ ಓಡಾಡ್ತಾ ಇದ್ದೀರಾ. ಸೊ ಇದೆಲ್ಲಾನು ನೋಡಿದಾಗ ಅವ್ರಿಗೆ ಗೊತ್ತಿರ್ಲಿಲ್ಲ. ಸೊ ನನ್ನ ಜೊತೆಗಿದ್ದಂತ ಪಾರ್ಟ್ನರ್, ನನ್ನ ಜೊತೆಗಿದ್ದಂತ ಒಂದು ವ್ಯಕ್ತಿ ಇಷ್ಟು ಮಟ್ಟದಲ್ಲಿ ಒಂದು ಲೈಫ್ ಅಲ್ಲಿ ಚಾಲೆಂಜಿಂಗ್ ಆಗಿ ತಗೊಂಡು ಜೀವನವನ್ನ ರೂಪಿಸ್ಕೊಂಡಿದ್ದಾರೆ ಅನ್ನೋದನ್ನ ನೋಡಿದಾಗ್ಲೇನೆ ಅವ್ರಿಗೆ ಯಾವಾಗ್ಲೂ ಕೂಡ ತುಂಬಾನೇ ಹೆಮ್ಮೆ ಆಗತ್ತೆ ನಿಮ್ಮನ್ನ ನೋಡಿದಾಗ. ಸೊ ಜೊತೆಗಿದ್ದಿದ್ರೆ ಅವರ ಒಂದು ಜೊತೆಗೆ ನೀವು ನಾನ್ ಇದ್ದಿದ್ರೆ ಅವ್ರಿಗೆ ಹೆಂಗ್ ಫೀಲ್ ಆಗ್ತಿದೆ ಅಂದ್ರೆ, ನಿಮ್ಮ ಒಂದು ಪ್ರೌಡ್ ಫೀಲಿಂಗ್ ಮೊಮೆಂಟ್ ಅಲ್ಲಿ ನೀವೇನೆಲ್ಲ ಅಚೀವ್ಮೆಂಟ್ ಮಾಡ್ತಾ ಇದ್ರ ಅದ್ರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನಾನು ಅವರ ಒಂದು ಲೈಫ್ ಅಲ್ಲಿ ಇದ್ದಿದ್ರೆ ಎಷ್ಟು ಅವ್ರಿಗೆ ಇನ್ನೂ ಖುಷಿ ಆಗ್ತಾ ಇತ್ತು. ಅಂಡ್ ಅದೆಲ್ಲ ನಾನು ಮಿಸ್ ಮಾಡ್ಕೊಂಡೆ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ರಿಗ್ರೆಟ್ ಅಂಡ್ ಪಶ್ಚಾತ್ತಾಪ ಅಂತೂ ಖಂಡಿತವಾಗ್ಲೂ ಕೂಡ ಆಗಿದೆ. ಸೊ ಯಾಕೆ ಅಂತ ಅಂದ್ರೆ ಒಂದು ವ್ಯಕ್ತಿಗೆ ಅನ್ಕೊಂಡಿರ್ಲಿಲ್ಲ. ಸೊ ಲೈಫ್ ಅಲ್ಲಿ ಒಂದು ದಿನ ಬರುತ್ತೆ, ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, ಇವ್ರನ್ನ ನೆನ್ಸ್ಕೊಂಡು ಅಳ್ತೀನಿ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ಬಟ್ ದೇವರು ಇವ್ರಿಗೆ ಅನ್ಸ್ತಾ ಇದೆ ಇವಾಗ ನಾನು ಎಷ್ಟು ತಪ್ಪು ಮಾಡಿದೀನಿ ಅಂತ. ಅಂದ್ರೆ ನೀವು ಅದನ್ನೇ ಮ್ಯಾನಿಫೆಸ್ಟ್ ಮಾಡಿದೀರಾ. ಸೊ ನನ್ನ ವ್ಯಾಲ್ಯೂ ಗೊತ್ತಾಗ್ಬೇಕು, ನನ್ನ ಪ್ರೀತಿ ಗೊತ್ತಾಗ್ಬೇಕು, ನಾನು ಎಂತ ವ್ಯಕ್ತಿ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಸೊ ಇದೆಲ್ಲಾನು ಗೊತ್ತಾಗ್ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ನಾನು ಒಂದ್ ಒಳ್ಳೆ ಸ್ಥಾನಕ್ಕೆ ಬರ್ಬೇಕು ಅಂತ ನೀವ್ ಯೋಚನೆ ಮಾಡಿ ಒಂದು ಕೆಲಸ ಮಾಡಿದ್ರೆ ಆ ಕೆಲ್ಸದಿಂದ ಇವತ್ತು ನಿಮ್ಗೆ ಒಂದ್ ಒಳ್ಳೆ ಹೆಸರು ಸಿಗ್ತಾ ಇದೆ. ಆ ಒಳ್ಳೆ ಹೆಸರಿಂದ ನೀವು ಅದನ್ನ ಯಾವ್ದೇ ಕಾರಣಕ್ಕೂ ನೀವು ಬೆಳೆದಿದ್ದೀರಾ ಅಂತ ಹೇಳಿ ಯಾರನ್ನು ಕೂಡ ನೀವು ಹೀಯಾಳಿಸ್ತಾ ಇಲ್ಲ. ಅದು ನಿಮ್ಮ ಒಂದು ಸ್ವಂತ ಗುಣ. ಇದನ್ನ ಈ ಒಂದ್ ವ್ಯಕ್ತಿ ಅಬ್ಸರ್ವ್ ಮಾಡ್ತಿದ್ದಾರೆ ನಿಮ್ಮನ್ನ. ಸೊ ಮೇ ಬಿ ಒಂದ್ ವ್ಯಕ್ತಿ ಸ್ಟಾಕ್ ಮಾಡ್ತಿದ್ದಾರೆ, ನೀವ್ ಯಾರ ಜೊತೆಗೆ ಮಾತಾಡ್ತೀರಾ, ಯಾರ ಜೊತೆಗಿದ್ದೀರಾ, ಅಂಡ್ ನೀವ್ ಇವಾಗ ಲೈಫ್ ಅಲ್ಲಿ ಯಾವ ರೀತಿನಲ್ಲಿ ಇದ್ದೀರಾ ಅದೆಲ್ಲಾನು ಕೂಡ ಸೀಕ್ರೆಟ್ ಆಗಿ ಒಂದ್ ವ್ಯಕ್ತಿ ದೂರದಿಂದಾನೇ ಸ್ಟಾಕ್ ಮಾಡ್ತಿದ್ದಾರೆ. ಸೊ ಇದೆಲ್ಲಾನು ನೋಡಿದಾಗ ಅವ್ರಿಗೆ ಅನ್ಸುತ್ತೆ ನಾನು ಇಂಥ ವ್ಯಕ್ತಿ ಮಿಸ್ ಮಾಡ್ಕೋಬಾರ್ದಾಗಿತ್ತು ಅಂತ. ಸೊ ತುಂಬಾನೇ ನೋವಲ್ಲಿದ್ದಾರೆ. ಸೊ ಇವಾಗ ಅವ್ರ ಜೊತೆಗೆ ಮಾತಾಡ್ಬೇಕಾ, ನಿಮ್ ಜೊತೆ ಇರ್ಬೇಕಾ ಅನ್ನೋ ಎಲ್ಲಾ ಕನ್ಫ್ಯೂಷನ್ಸ್ ಆ ಒಂದ್ ವ್ಯಕ್ತಿಗಿದೆ. But this person feels very bad. So ಇಷ್ಟು ಮಟ್ಟಿಗೆ ನನ್ನ ಜೀವನದಲ್ಲಿ ನಾನು ಎಲ್ಲಾನು ಕಳ್ಕೊಂಡ್ಬಿಟ್ಟಿದೀನಿ, ಇವಾಗ ನನ್ನ ಜೀವನದಲ್ಲಿ ಏನು ಇಲ್ಲ, ನಾನು ಜೀವನದಲ್ಲಿ ಬದುಕೋಕೆ ದೇವ್ರು ನನಗೆ ಅವಕಾಶ ಮಾಡ್ಕೊಡ್ತಾನೆ ಇಲ್ಲ ಅನ್ನೋ ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಿದ್ದಾರೆ. ಯಾಕೆ ಇದೆಲ್ಲ ಅವ್ರ ಯೋಚನೆಗಳು ಬರ್ತಾ ಇದೆ ಅಂತ ಅಂದ್ರೆ, ಅವರ ಲೈಫ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಗಳಿದೆ, ಫ್ಯಾಮಿಲಿ ಇಶ್ಯೂಸ್ ನಡೀತಾ ಇದೆ, ಅಥವಾ ತುಂಬಾನೇ ಫೈನಾನ್ಷಿಯಲಿ ಒಂದ್ ವ್ಯಕ್ತಿಗೆ ಲಾಸ್ ಆಗ್ತಾ ಇದೆ. ಅವರ ಜೀವನದಲ್ಲಿ ಏನೇ ಒಂದು ಒಳ್ಳೇದಾಗ್ಬೇಕು ಅಂದ್ರೂ ಒಳ್ಳೇದಾಗ್ತಾ ಇಲ್ಲ. Because ಅವ್ರು ಮಾಡಿರುವಂತ ಕರ್ಮ. ನಿಮಗೆ ನೋವು ಮಾಡಿದ್ರು, ನಿಮಗೆ ಹರ್ಟ್ ಮಾಡಿದ್ರು, ನಿಮಗೆ ಪ್ರೀತಿ ಕೊಟ್ಟಿದಂತ ವ್ಯಕ್ತಿಗೆ ಇನ್ ರಿಟರ್ನ್ ಅವರು ಮೋಸ ಮಾಡಿದ್ರು. ಸೊ ಇವತ್ತು ಆ ಒಂದು ವ್ಯಕ್ತಿಯ ಲೈಫ್ ಅಲ್ಲಿ ಒಂದು ಕರ್ಮ ಅನುಭವಿಸ್ತಿದಾರೆ ಅಂದ್ರೆ ಆ ಕರ್ಮ ಎಷ್ಟು ಮಟ್ಟಿಗೆ ಅವ್ರಿಗೆ ಇಂಪ್ಯಾಕ್ಟ್ ಮಾಡ್ತಿದೆ ಅಂತ ಅಂದ್ರೆ you cannot imagine. ಅವ್ರ ಲೈಫ್ ಅಲ್ಲಿ ಎಷ್ಟು ಮಟ್ಟಿಗೆ ಖುಷಿಯಾಗಿದ್ದೀನಿ ಅಂತ ಅವ್ರು ತೋರಿಸ್ಕೊತಾ ಇದ್ರು. But this person is not so happy in their life. ಇದೆಲ್ಲ ನೋಡಿದಾಗ ಅವ್ರಿಗೆ ಅನ್ಸ್ತಾ ಇದೆ. ಸೊ ಜೀವನದಲ್ಲಿ ಯಾವ್ದೇ ಕಾರಣಕ್ಕೂ ಒಬ್ರನ್ನ ನೋವು ಮಾಡಬಾರ್ದು, ಮೋಸ ಮಾಡಬಾರ್ದು, ನಂಬಿಕೆ ದ್ರೋಹ ಮಾಡಬಾರ್ದು. ಸೊ ನಂಬಿಕೆ ದ್ರೋಹ ಮಾಡಿದ್ರೆ ಇದೇ ಆಗುತ್ತೆ ನಮಗೆ ಅಂತ ಅವ್ರಿಗೆ ಅನಿಸ್ತಾ ಇದೆ. ಬಟ್ ಯಾವ ರೀತಿನಲ್ಲಿ ಅವ್ರ ಲೈಫ್ ಅಲ್ಲಿ ಕಷ್ಟನ ನೋಡ್ತಿದ್ದಾರೆ ಅಂತ ಅಂದ್ರೆ ಹೇಳ್ಕೊಳಕ್ ಆಗ್ತಿಲ್ಲ. ಅಥವಾ ಯಾರ ಹತ್ರ ಫೈನಾನ್ಷಿಯಲಿ ಹೆಲ್ಪ್ ಕೇಳೋಣ ಅಂತ ಅಂದ್ರೂ ಕೂಡ ಯಾರು ಇವ್ರಿಗೆ ಹೆಲ್ಪ್ ಮಾಡಲ್ಲ.
ಸೊ ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ ದಟ್ ನಾನು ತುಂಬಾ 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 ದೊಡ್ಡ ತಪ್ಪು ಮಾಡ್ಬಿಟ್ಟಿದೀನಿ, ಪ್ರೀತಿಗೆ ಸರೆಂಡರ್ ಇವ್ರು ಆಗ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ this person will definitely contact you ಅಂತ ಹೇಳ್ತೀನಿ. ಏಟ್ ಆಫ್ ವ್ಯಾಂಡ್ಸ್ ಇದೆ. ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಹತ್ರ ಕ್ಷಮೆ ಕೇಳ್ತಾರೆ, ಸಾರಿ ಕೇಳ್ತಾರೆ. ಸೊ ನಾನು ಮಾಡಿದ ತಪ್ಪಿಗೆ ತಪ್ಪಾಯ್ತು, ಕ್ಷಮಿಸಿ, ನಿಮ್ಮ ಕ್ಷಮೆ ನನಗೆ ಬೇಕು ಅಂತ ಅವರು ನಿಮ್ಮ ಹತ್ರ ಬಂದು ಕೇಳೋರಿದ್ದಾರೆ. ಯಾಕಂತಂದ್ರೆ ನಿಮ್ಮ ಕ್ಷಮೆ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಯಾಕಂತಂದ್ರೆ ಯಾರು ಕೂಡ ಕರ್ಮ ಮಾಡಿ ಸಂತೋಷದಿಂದ ಇರೋದಿಕ್ಕಾಗಲ್ಲ. ಸೊ ಲೈಫ್ ಅಲ್ಲಿ ಪ್ರತಿಯೊಂದೂ ಕೂಡ ಮ್ಯಾಟರ್ ಆಗುತ್ತೆ. ನಾವೇನ್ ಮಾಡ್ತಾ ಇದೀವಿ, ಒಳ್ಳೇದ್ ಮಾಡ್ರೆ ಒಳ್ಳೇದ್ ಸಿಗತ್ತೆ, ಕೆಟ್ಟದ್ ಮಾಡ್ರೆ ಕೆಟ್ಟದ್ ಸಿಗತ್ತೆ. ಸೊ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಏನೂ ಕೂಡ ಒಳ್ಳೇದ್ ಮಾಡಿದ್ರು ಅದು ಕೌಂಟ್ ಆಗಲ್ಲ, because ಅವ್ರಷ್ಟು ಕರ್ಮ ಮಾಡಿದ್ದಾರೆ ನಿಮ್ಮ ವಿಚಾರದಲ್ಲಿ. ಸೊ ಇವತ್ತು ಅವ್ರ ಕರ್ಮದಲ್ಲಿ ಫೇಸ್ ಮಾಡ್ತಿದ್ದಾರೆ ಅಂಡ್ ಡೆಫಿನೆಟ್ಲಿ ಆ ಕರ್ಮದಲ್ಲಿ ಅವರು ಅನುಭವಿಸ್ತಾ ಇದ್ದಾರೆ. ಕರ್ಮ ಅವ್ರಿಗೆ ಸಿಕ್ಕಿದೆ, ಪಶ್ಚಾತ್ತಾಪ ಆಗ್ತಾ ಇದೆ, ರಿಗ್ರೆಟ್ ಆಗ್ತಾ ಇದೆ. But this person is not so happy. ನೀವ್ ಅನ್ಕೊಂಡಂಗ್ ಖುಷಿ ಆಗಿಲ್ಲ. ಸೊ ನಿಮ್ಮ ಮುಂದೆ ಅಥವಾ ನೀವೆಲ್ಲೋ ಒಂದ್ ಕಡೆ ಅವ್ರಿಗೆ ಹೋಪ್ ಇರ್ಬೋದು, ನೀವು ಅವ್ರನ್ನ ನೋಡ್ತೀರಾ ಅಥವಾ ನಿಮ್ ಲೈಫ್ ಅಲ್ಲಿ ಎಲ್ಲಾನು ಕೂಡ ಈ ಒಂದ್ ವ್ಯಕ್ತಿನ ವೀಕ್ಷಣೆ ಮಾಡ್ತಾ ಇರ್ತೀರಾ ಅನ್ನೋದನ್ನ ಇವ್ರಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇರ್ಬೋದು. ಸೊ ಅದಕ್ಕೆ ಖುಷಿ ಆಗಿರೋ ತರ ಫೋಟೋಸ್ ಹಾಕೋದು, ಅದನ್ನ ಸ್ಟೋರಿ ಹಾಕೋದೆಲ್ಲ ಮಾಡ್ತಿರ್ತಾರೆ. But this is person is not so happy ಅಂತ ಹೇಳ್ತಾ, so God bless you and take care guys.